ಕಡಲೆ ಬೇಳೆ ಪರೋಟ ಮಾಡೋ ವಿಧಾನ. ಕಡಲೆಬೇಳೆ ಏನು ಮಾಡಬೇಕು ಅಂದರೆ ಫಸ್ಟು ನೆನೆಸಿಡಬೇಕು. ಒಂದು ಟೂ ತ್ರೀ ಅವರ್ಸ್ ಕಡಲೆಬೇಳೆ ನೆನೆಸ್ಕೊಂಡು ಅದನ್ನು ರುಬ್ಬಿಕೊಂಡು ಅನಂತರ ಒಗ್ಗರಣೆಗಿಡಬೇಕು. ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಎಲ್ಲ ಒಗ್ಗರಣೆಗೆ ಇಟ್ಬಿಟ್ಟು ಫ್ರೈ ಮಾಡಿ ಅದರೊಳಗಡೆ ಈ ರುಬ್ಕೊಂಡಿರೋ ಕಡಲೆಬೇಳೆ ಹೂರ್ಣದ್ದು ರುಬ್ಕೊಂಡಿರೋದು ಇಡಬೇಕು, ಹಾಕಬೇಕು. ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಆಮೇಲೆ ಕೆಳಗಡೆ ಇಳಿಸ್ಕೊಂಡು ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತು ಇವಾಗ ಹಿಂಗೆ ಉಂಡೆ ಕಟ್ಟಿ ಪರೋಟ ಮಾಡಬೇಕು. ಹಿಂಗೆ ಪರೋಟ ಒಳಗಡೆ ಇಟ್ಬಿಟ್ಟು ಮೈದಾ ಒಳಗಡೆ ಗೋಧಿ ಹಸಿಟ್ಟು ಒಳಗಡೆಗೆ ಗೋಧಿ ಹಸಿಟ್ಟು ಫಸ್ಟೇ ಕಲಸಿಟ್ಟಿರಬೇಕು. ಚಪಾತಿಗೆ ಗೋಧಿ ಹಸಿಟ್ಟು ಕಲಸಿದಷ್ಟು ಕಲಸಿ ನೆನೆಸಿದಷ್ಟು ಚೆನ್ನಾಗಿ ಬರುತ್ತೆ ಚಪಾತಿ. ಎಷ್ಟು ಚಪಾತಿ ಹಸಿಟ್ಟು ನೆನೀತದೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಈಗ ಮಾಡಿಬಿಟ್ಟು ಉಂಡೆ ಮಾಡಿಬಿಟ್ಟು ಹಿಂಗೆ ಚಪಾತಿ ಮಾಡಬೇಕು. ಚಪಾತಿ ಎಲ್ಲ ಮಾಡಿದ್ಮೇಲೆ ನೋಡಿ ಈ ಥರ ಬರುತ್ತೆ ಚಪಾತಿ, ಈ ಥರ ಬರುತ್ತೆ ಪರೋಟ. ಹೀಗೆ ಈ ಥರ ಪರೋಟ ಬರುತ್ತೆ. ಇದಕ್ಕೆ ಇದು ಒಣಕೋ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ತುಪ್ಪ ಹಾಕ್ಕೊಂಡು ನಂತರ ಕಡಲೆ ಬೀಜ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಅಥವಾ ನಮ್ಮನೆ ಹುಡುಗರಿಗೆ ಗಟ್ಟಿ ಚಟ್ನಿ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ನೀರು ಹಾಕ್ದಿರ ಗಟ್ಟಿ ಚಟ್ನಿನೇ ಕೊಟ್ಟಿದ್ದೀನಿ. ಇದು ತಿಂದು ಟೇಸ್ಟ್ ನೋಡಿ ನನಗೆ ಕೊಡಿ, ತಗೊಳ್ಳಿ.
ಚೆನ್ನಾಗಿದೆ.
ಉಪ್ಪು ಖಾರ.
ಎಲ್ಲ ಚೆನ್ನಾಗಿದೆ.
Thank you.